So BJP ಜೆಡಿಎಸ್ ಮೈತ್ರಿ ನಿಮ್ಗೊಂದು ಸ್ವಲ್ಪ ಟೆನ್ಷನ್ ಮಾಡ್ತು.
ನನಗೇನೋ see, it is a suicide attack.
ಹೆಂಗೆ? ಹೌದು, ಮೊನ್ನೆನೂ ಹೇಳಿದ್ರಿ ನೀವು ಅದನ್ನ, ಆತ್ಮಹತ್ಯೆ ಇದು ಅಂತ. ಯಾಕೆ ಹಂಗ್ಯಾಕೆ ಅನ್ನಿಸ್ತಿದೆ?
ನೋಡಿ, ಅವರು ಭಾಳ ಕಷ್ಟಪಟ್ಬಿಟ್ಟು ಪಾರ್ಟಿ ಕಟ್ಟಿದ್ದಾರೆ.
ಹ್ಞೂ
ಈಗ 178 ಸೀಟ್ ಇತ್ತು ನಮ್ಮದು ಕಾಂಗ್ರೆಸ್ಸು, ಎರಡೇ ಸೀಟು ಜೆಡಿಎಸ್ ಇತ್ತು ದಳ.
ಹ್ಞೂ
ಬಟ್ ದೇವೇಗೌಡರು fought and he brought back the party.
S, 55 ಸೀಟಿನ ತನಕ ತಂದರು.
55 ಅಲ್ರಿ, ಗೌರ್ಮೆಂಟ್ ಬಂದು ಅವ್ರದ್ದು.
ಎಸ್,
ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ ಆಗಲಿಲ್ವಾ?
ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಆದರು.
See, that is a political party.
ಹ್ಞೂ
ಅವರು ಬೆಳೆಸಿದ್ರು, ನಾನಿಲ್ಲ ಅಂತ ನಾನು ಹೇಳಿದೆ, ಗೆದ್ಕೊಂಡು ಬಂದಿದ್ರು. ಅಂಥ ಪಾರ್ಟಿನ,
ಹ್ಞೂ
17 ಜನ MPಗಳಿದ್ದಂಥ ಪಾರ್ಟಿನ, ಕಾರ್ಯಕರ್ತರು ಇದ್ದಂಥ ಪಾರ್ಟಿನ ವೈ it ಡಿಟ್ರೇಟೆಡ್? 17 ಜನ MPಗಳು ದೇವೇಗೌಡರು ಪಾರ್ಟಿಲಿ ಗೆದ್ದಂಥವ್ರು, ಕುಮಾರಸ್ವಾಮಿ ಒಬ್ಬರು ಬಿಟ್ಟು ಇನ್ನು 16 ಜನನು they shifted to different political parties. ಜಾಲಪ್ಪನವ್ರು ತಗೊಳ್ಳಿ, ರಾಯರೆಡ್ಡಿ ತೆಗೆದುಕೊಳ್ಳಿ, ಕಮರುಲ್ ಇಸ್ಲಾಂ ತೆಗೆದುಕೊಳ್ಳಿ, ಅವ್ರು ಯಾರು BL Shankar ತೆಗೆದುಕೊಳ್ಳಿ, ಕೃಷ್ಣ ತೆಗೆದುಕೊಳ್ಳಿ, ಎನಿ ಒನ್ 17 MPಲಿ ಕುಮಾರಸ್ವಾಮಿ ಒಬ್ಬರು ಬಿಟ್ಟು ಯಾರು ಪಾರ್ಲಿಮೆಂಟ್ಗೆ ಹೋಗವ್ರೆ, ಯಾರು ಅವ್ರ ಜೊತೆ ಇಲ್ಲ. ಈಗ ಕೊನೆಗೆ ಉಳ್ಕೊಂಡಿರೋರು ಪುಟ್ಟರಾಜು ಒಬ್ಬರು, ಲೇಟೆಸ್ಟ್ ಹೋಗಿ ಬಂದವ್ರ ಪೈಕಿ ಯಾರೂ ಇಲ್ಲ.
ಎಸ್,
Why? What made them? Who is wrong? ನಾನು ಹೇಳಬೇಕಾಗಿಲ್ಲ,
ಅವರೇ ಆತ್ಮವಿಮರ್ಶೆ ಮಾಡ್ಕೊಳ್ಳಿ ಅಂತ.
ಅವರೇ ಆತ್ಮವಿಶ್ವಾಸ.
ಹ್ಞೂ
ಈಗ ಬೊಮ್ಮಾಯಿರವರು, ಕಾರಜೋಳವರು, BJP ಒಂದು 50% ಇದೆ ಅಲ್ಲಿ.
ತಗೊಂಡ್ರು. ಹೌದು.
ವೈ ಯಾಕೆ ಜನತಾದಳದಲ್ಲಿ ಯಾಕಿಲ್ಲ? ಇವತ್ತು ಪ್ರತಿ ಸಂದರ್ಭದಲ್ಲೂ ಕುಮಾರಸ್ವಾಮಿ ಅವರು ಹಿಂದೆ ಏನೇ ಸ್ಟೇಟ್ಮೆಂಟ್ಗಳು ಕೊಡ್ತಿದ್ರು, ಈ ಸತಿ ನಾನು ಗೆಲ್ಲಿಲ್ಲ ಅಂದರೆ ನಾನು ಡಿಸಾಲ್ವ್ ಮಾಡ್ಬಿಡ್ತೀನಿ, ನಾನು ಅಲ್ಲಿಂದ ಇಲ್ಲಿ ಗಂಟ ಬಂದ್ಬಿಡ್ತೀನಿ, ನಾನು ಅಲ್ಲೆಲ್ಲ ಹೋಗಿ ಮನೆ ಮಾಡ್ತೀನಿ, ಹುಬ್ಳಿಲೆಲ್ಲ ಮನೆ ಮಾಡ್ತೀನಿ, ಬೀದರಿಂದ ಚಾಮರಾಜನಗರ ಮಾಡ್ತೀನಿ.
ಹ್ಞೂ ಹುಬ್ಳಿಲಿ.
ಸಿ, ಕಾರ್ಯಕರ್ತರಿಗೆ ನೀ ಡಿಸಾಲ್ವ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರೆ ಏನರ್ಥ? ಆಯಿತು, ನಿನ್ನ ಕುಟುಂಬದವನ್ನ ಗೌರವಾದಂಥ but doctor, when you are a MLA here, you are a party president, ಈ ಜಿಲ್ಲೆ ನಿನಗೆ ಚೀಫ್ ಮಿನಿಸ್ಟರ್ ಮಾಡಿದೆ, ನಿಮ್ಮ ತಂದೆಗೆ ಪ್ರಧಾನಮಂತ್ರಿ ಮಾಡಿದೆ, ನಿನಗೆ MP ಮಾಡಿದೆ, ನಿನ್ನ ತಂದೆಗೆ MP ಮಾಡಿದೆ. This parliamentary constituency ನಿಮ್ಮ ಸಿಂಬಲಲ್ಲಿ ನಿಮ್ಮ ಹಳಿನ ಬಾಮೈದನ ನಿಲ್ಸೋದು ಬಿಟ್ಬಿಟ್ಟು, ನಿಮ್ಮ ಹಳಿನ ನಿಲ್ಸೋದು ಬಿಟ್ಬಿಟ್ಟು BJP ಸಿಂಬಲಲ್ಲಿ ನಿಲ್ಸಿರಲ್ಲ, ನಿಮ್ಮ ಪಾರ್ಟಿ ಅಸ್ತಿತ್ವ ಏನು ಉಳ್ಕೊಳ್ತು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.